ಅನ್ನದಾತ ಬೆಂಬಿಸಿಲೇ ಇರಲಿ, ಕಡು ಮಳೆಯೇ ಬರಲಿ, ಹಗಲು ಕಳೆದು ಇರುಳಾಗಿರಲಿ, ಬಿಡನು ತನ್ನಿಹ ಕಾಯಕವ ನೀಗುವ ಲೋಕದ ಹಸಿವ. ವರುಣನಾರ್ಭಟಕ್ಕೆ ಬೆಳೆ ಕೊಚ್ಚೋಗಲಿ, ವರುಣನ ಮುನಿಸಿಗೆ ಬೆಳೆಯೇ ಬೆಂದೋಗಲಿ, ಬೆಳೆದ ಬೆಳೆಗೆ ಬೆಲೆಯು ಸಿಗಲಿ ಸಿಗದಿರಲಿ, ಬಿಡನು ತನ್ನಿಹ ಕಾಯಕವ ನೀಗುವ ಲೋಕದ ಹಸಿವ. ಲಾಭಗಳಿರಲಿ ನಷ್ಟಗಳಿರಲಿ, ಸಾಲಗಳಿರಲಿ ಇಲ್ಲದಿರಲಿ, ತನ್ನ ಹೊಟ್ಟೆಗೆ ಇಟ್ಟಿರಲಿ ಇರದಿರಲಿ, ಬಿಡನು ತನ್ನಿಹ ಕಾಯಕವ ನೀಗುವ ಲೋಕದ ಹಸಿವ. ತೋಳಿಗೆ ತೋಳನ್ನು ಕೊಡುವ ನಂದಿಯಂತಹ ಬಸವಣ್ಣ ಇವನೊಡನೆ ಇರುವವರೆಗೂ, ಭೂದೇವಿಯ ಮಡಿಲು ಇವನಿಗೆ ಮೀಸಲಿರುವವರೆಗೂ, ಬಿಡನು ತನ್ನಿಹ ಕಾಯಕವ ನೀಗುವ ಲೋಕದ ಹಸಿವ. ನಾ ಕಂಡೆ ಅನ್ನಪೂರ್ಣೇಶ್ವರಿಯ ಅನ್ನದಾತನಲ್ಲಿ, ನಾ ಕಂಡೆ ಕೈಲಾಸವ ನೇಗಿಲ ಯೋಗಿಯ ಬೆವರನಿಯಲಿ. ಲೋಕವು ಇರುವುದು ಸಂತೋಷದಿ ಅನ್ನದಾತನ ಋಣದಿ. ಅನ್ನದಾತನ ನಿಸ್ವಾರ್ಥ ಸೇವೆಗೆ ಸಲ್ಲಬೇಕಿದೆ ಕೋಟಿ ಕೋಟಿ ನಮನ. ಬೇಡಬೇಕಿದೆ ಕರುಣಾಕರ ಕೈಲಾಸಧೀಶನಲ್ಲಿ ಲೋಕದ ಹಸಿವ ನೀಗಿಸಿದ ಅನ್ನದಾತನ ಹಸಿವ ನೀಗಿಸಲು. ಅನ್ನದಾತನ ನಿಸ್ವಾರ್ಥ ಸೇವೆಗೆ ಸಲ್ಲಬೇಕಿದೆ ನಮ್ಮಿಂದ ಗೌರವ, ತೋರ್ಪಡಿಸುವ ಕರುಣೆಯಲ್ಲ.